ಸಾಹಿತ್ಯ ಗ್ರಾಮದಲ್ಲಿ ತಂದೆ ಬಂಗಾರಪ್ಪ ಹೆಸರಲ್ಲಿ ಲೈಬ್ರರಿ ಮಾಡುವ ಬಹಳ ಆಸೆ ಇತ್ತು. ಕಳೆದ ಬಾರಿ ಇಲ್ಲಿ ಬಂದು ನನ್ನ ಸಂಬಳದಲ್ಲಿ ಇಷ್ಟು ಮೊತ್ತ ಕೊಡುತ್ತೇನೆ ಅಂತ ಹೇಳಿದ್ದೆ. ಸಾಹಿತಿಗಳು ಬಂದಾಗ ವಾಸ್ತವ್ಯ ಮಾಡಲು ಕಟ್ಟಡದ ಅವಶ್ಯಕತೆ ಇದೆ, ಅದನ್ನ ಸರ್ಕಾರದಿಂದ ಮಾಡ್ತೇನೆ. ಈಗ ಸಣ್ಣ ಮಟ್ಟದಲ್ಲಿ ಗ್ರಂಥಾಲಯ ಆಗಿದೆ, ಮುಂದೆ ದೊಡ್ಡ ಮಟ್ಟದಲ್ಲಿ ಲೈಬ್ರರಿ ಮಾಡಬೇಕಿದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು. ಅವರು ಶಿವಮೊಗ್ಗದ ಸಾಹಿತ್ಯ ಗ್ರಾಮದಲ್ಲಿ ಲೈಬ್ರರಿ ಉದ್ಘಾಟನೆ ಮಾಡಿ ಮಾತನಾಡಿದರು. ಬಂಗಾರಪ್ಪನವರು ಸಾಹಿತ್ಯಗಳ ಬಗ್ಗೆ ಅಪಾರ ಆಸಕ್ತಿ ಹೊಂದಿದ್ರು. ಕುವೆಂಪು ವಿಶ್ವವಿದ್ಯಾಲಯ ಆಗಿದ್ದು ಬಂಗಾರಪ್ಪನವರಿಂದ. ನಾಳೆ ನನ್ನ ಇಲಾಖೆಯಿಂದ ಎರಡು ವರ್ಷ ಶಿಕ್ಷಣದಲ್ಲಿ ಹರುಷ ಕಾರ್ಯಕ್ರಮ ಇದೆ ಎಂದು ಹೇಳಿದರು.
ಅದೇ ಮಾತಾಡ್ತೀನಿ. ಓಕೆ.
ಮುಂದೆ ಬಿಡಿ, ಮುಂದೆ ಬಿಡಿ, ಯಾರಾದರೂ.
ಅದೇ ಅವರು ಹೈ ಹೈವೇಲಿದ್ದರೆ ನಾವು ನೀವು ಒಟ್ಟಿಗೆ ಹೋಗ್ಬೋದಂತಲ್ಲ.
ಹಾಂ, ಒಟ್ಟಿಗೆ ಹೌದು, ನಾವು ಎರಡು ಏನು ಒಂದು ಹತ್ತು ನಿಮಿಷ ಇಲ್ಲಿ ನಾನು
ಎಸ್ ಎಸ್ ಎಸ್.
ಅಟಿಕಣ ಹಿಂದೆ ಬರ್ರಿ.
ಓದಕ್ಕಲ್ಲ.
ಹಿಂದೆ ಬರ.
ಅಲ್ಲ,
ತುಂಬ ಸಮಗ್ರವಾಗಿ ಬಂದಿದೆ.
ಇದಿದೆಯಲ್ಲ, ಇವ್ರು ಬರ್ದಿತ್ತಾನೆ, ಯಾರು ನಮ್ಮ ಹಾ? ಹೌದು,
ಹಿಂದೆ ಇದೆ ಒಂದು.
ಈ ಕಡೆ ಒಂಚೂರು.
ಎರಡು
ಹ್ಞೂ.
ಸಾಹಿತ್ಯ ಗ್ರಾಮ ಅಂತ ಹೇಳಿ ಏನು Shivamoggaದಲ್ಲಿ ಸಾಹಿತ್ಯ ಪರಿಷತ್ತಿಂದ ಒಂದು ಕಟ್ಟಡವನ್ನು ಮಾಡಿ ಸನ್ಮಾನ್ಯ ಬಂಗಾರಪ್ಪಾಜಿಯವರು ನಮ್ಮ ತಂದೆಯವರ ಹೆಸರಲ್ಲಿ ಒಂದು ಲೈಬ್ರರಿ ಮಾಡಬೇಕು ಅಂಥೇಳಿ ಬರ ಭಾಳ ಅವರಿಗೆ ಆಸೆ ಇತ್ತು. ಹೋದ ಸತಿ ನಾವು ಇದು ಬಂದು ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ಅವರಿಗೆ ನಾನು ಮಾತು ಕೊಟ್ಟಿದ್ದೆ, ನನ್ನ ಕಡೆಯಿಂದ ನನ್ನ ಸಂಬಳದಲ್ಲಿ ನಾನಿಷ್ಟು ಮೊತ್ತವನ್ನು ಕೊಡ್ತೀನಿ, ಮತ್ತು ಮುಂದೆನೂ ಕೂಡ ಸರ್ಕಾರದಿಂದ ಇದನ್ನು ಏನು ಅವರು ಒಂದು ರೆಸಿಡೆನ್ಷಿಯಲ್ಲು ಗ್ರಂಥಾಲಯ ಏನೇನೋ ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ವಾಸ್ತವ್ಯಕ್ಕೂ ಕೂಡ, ಯಾಕೆಂದರೆ ಸಾಹಿತಿಗಳು ಬಂದಾಗ ಅವರಿಗೆ ವಾಸ್ತವ್ಯವನ್ನು ಅನುಕೂಲ ಮಾಡಬೇಕಂತ ಅದನ್ನು ಪೂರ್ಣ ಮಾಡ್ತಕ್ಕಂಥ ಜವಾಬ್ದಾರಿ ನಾನು ಹೇಳಿದ್ದೀನಿ, ಸರ್ಕಾರದ ವತಿಯಿಂದ ನಾನು ತಗೊಳ್ತೀನಿ ಅಂತ ಹೇಳಿ. ಭಾಳ ಸಂತೋಷ ಆಗುತ್ತೆ. ನಮ್ಮ ತಂದೆ ಅವ್ರ ಹೆಸರಲ್ಲಿ ಅವರು ಕೂಡ ಸಾಹಿತಿ ಬಗ್ಗೆ ಭಾಳ ಆಸಕ್ತಿ ಇಟ್ಕೊಂಡಿರೋರು. ಇವತ್ತೇನಾದ್ರು ಕುವೆಂಪು ಯೂನಿವರ್ಸಿಟಿ ಇದೆ ಅಂತ ಹೇಳಿದರೆ ಅದು ಬಂಗಾರಪ್ಪಾಜಿಯವರು ಅವತ್ತಿನ ಒಂದು ತೀರ್ಮಾನ, ಅವರು ಮುಖ್ಯಮಂತ್ರಿಗಳಿರಬೇಕಾದ್ರೆ
ಕೃಷಿ ಕಾಲೇಜ್.
ಕೃಷಿ ಕಾಲೇಜ್ ಇರ್ಬೋದು, ಮತ್ತು ಕಾಗೋಡು ತಿಮ್ಮಪ್ಪಾಜಿಯವರು ಅಫ್ಕೋರ್ಸ್ ಅವರು ಕೂಡ ಸಾಕಷ್ಟು ಸಹಕಾರವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಸಾಹಿತ್ಯ ಬಗ್ಗೆ ಭಾಳ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ನಮ್ಮ ತಂದೆ ಬಂಗಾರಪ್ಪಾಜಿಯವರು ಪಡೆದಿದ್ದರು. ಅದಕ್ಕೆ ಇವತ್ತು ಎಲ್ಲ ಸಾಹಿತಿಗಳಿಗೂ ಸೇರಿ ಸಾಹಿತ್ಯ ಸಾಹಿತ್ಯ ಪರಿಷತ್ತಿಂದ ಅವರಿಗೆ ನನಗನ್ಸುತ್ತೆ ಭಾಳ ಗೌರವವನ್ನು ಕೊಟ್ಟಿದ್ದಾರೆ. ಅವರ ಹೆಸರಲ್ಲಿ ಇಟ್ಟಿರೋದು ಭಾಳ ಅರ್ಥಪೂರ್ಣವಾಗಿ. ಅದಕ್ಕೆ ಸಾರ್ವಜನಿಕರು ಬರಬೇಕು. ಗ್ರಂಥಾಲಯ ಚಿಕ್ಕದು ಶುರು ಮಾಡಿದ್ದಾರೆ, ಇವಾಗ ಭಾಳ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಇದನ್ನು ನಾನು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನಾನು ಮಾಡ್ತೀನಿ. ಸಾರ್ವಜನಿಕರು ಬಂದು ಇದನ್ನ ಸವಲತ್ತನ್ನು ತಗೊಳ್ಬೇಕು. ಒಳ್ಳೊಳ್ಳೆ ಬುಕ್ಸ್ನ ಇಟ್ಟರೆ ಚೆನ್ನಾಗಿರ್ತದೆ, ಮಾಹಿತಿನೂ ಕೂಡ ಸಾಕಷ್ಟು ಹೋಗ್ತಕ್ಕಂಥದ್ದು ಆಗ್ತದೆ. ಆಮೇಲೆ ಶಿವಮೊಗ್ಗದಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲೇ ಬೆಸ್ಟ್ ಇರಬೇಕು ಆ್ಯಕ್ಚುಲಿ. ಯಾಕೆಂದರೆ ಕುವೆಂಪು ಅವರು ಜಿಲ್ಲೆ, ಕುವೆಂಪು ಅವ್ರ ಜಿಲ್ಲೆ ಅಂತ ಹೇಳಿದಾಗ ಒಳ್ಳೆಯ ಒಂದು ಕೃತಿ ಆಗಲಿ, ಬುಕ್ಸ್ ಇರ್ತಕ್ಕಂಥ, ಪುಸ್ತಕಗಳಿರ್ತಕ್ಕಂಥ ವ್ಯವಸ್ಥೆಯನ್ನು, ಸಾಹಿತಿಗಳನ್ನು ಸಂಗ್ರಹ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಆದಷ್ಟು ಬೇಗ ಪೂರ್ಣ ಮಾಡ್ತಕ್ಕಂಥದ್ದು ಕೆಲಸವನ್ನು ಕೂಡ ನಾನು ತಗೊಳ್ತೀನಿ. ಹೇಳಿದ್ದೀನಿ ಅಧ್ಯಕ್ಷರಿಗೂ ಕೂಡ, ನೀವು ಸ್ವಲ್ಪ ಅದನ್ನ ನನಗೆ ಅವಾಗವಾಗ ನೆನಪು ಮಾಡಬೇಕು ಸರ್ಕಾರದ ವತಿಯಿಂದ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಸ್ವಲ್ಪ ಈ ಸಾಹಿತಿ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ.